ಸರ್, ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತು ಸರ್?
ತುಂಬ ಚೆನ್ನಾಗಿದೆ. ಮೊದಲನೇದಾಗಿ ಪುಷ್ಪಮ್ಮ ಅವರಿಗೆ ಮತ್ತು ಎಂಟೈರ್ Kottalavadi ಟೀಮ್ಗೆ ಅಭಿನಂದನೆಗಳು. ಯಾಕೆಂದರೆ ಏನೋ ನನಗೇನೋ ಒಂದು ಸಿನಿಮಾ ನೋಡಿದ ಎಕ್ಸ್ಪೀರಿಯನ್ಸ್ ಅಂತ ಆಗಲಿಲ್ಲ. ನಿಜವಾಗ್ಲೂ ಒಂದು ಹಳ್ಳಿಯಲ್ಲಿ ಹೋಗಿ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ರಾಜಕೀಯ ಇರ್ಬೋದು, ಮತ್ತು ಮಾನವೀಯತೆ ಇರ್ಬೋದು, ಮತ್ತು ಕೆಟ್ಟ ಗುಣಗಳಿರ್ಬೋದು, ಒಳ್ಳೇದಿರ್ಬೋದು, ಒಂದು ಲವ್ ಸ್ಟೋರಿ ಇರ್ಬೋದು, ಎಲ್ಲನೂ ಸಹ ಒಂದು ಹಳ್ಳಿನಲ್ಲಿ ಹೋಗಿ ಒಂದು ಅನುಭವಿಸಿದಂಥ ಫೀಲಿಂಗು ಸಿನಿಮಾ ನೋಡಿ ನಂಗೆ ಬಂತು. ಎಂಟೈರ್ ಸಿನಿಮಾದಲ್ಲಿ ಸಾಕಷ್ಟು ಜನ ಹೊಸಬರೇ ಇದ್ದಾರೆ. ಟೆಕ್ನಿಷಿಯನ್ಸಿಂದ ಹಿಡಿದು ಆರ್ಟಿಸ್ಟ್ಗಳಿಂದ ಎಲ್ಲರೂ ಸಹ, ಎಲ್ಲರೂ ಅವ್ರವ್ರ ಕೆಲಸ ಅದ್ಭುತವಾಗಿ ಮಾಡಿದ್ದಾರೆ. ಅದರಲ್ಲಿ ನಂಗೆ ತುಂಬ ಬಹಳಷ್ಟು ಇಷ್ಟ ಆಗಿದೆ ಅಂದರೆ ಒಂದು ಸಿನಿಮಾಟೋಗ್ರಫಿ. ಕಾರ್ತಿಕ್ ನಮ್ಮ ಹುಡುಗನೇ, ನನ್ನ ಪ್ರೇಮಂ ಪೂಜ್ಯಂಗೆ ಅಸಿಸ್ಟೆಂಟಾಗಿ ಮಾಡಿದಂಥ ಹುಡುಗ ಇವತ್ತು ಅದ್ಭುತವಾಗಿ ಒಂದು ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಹಾಗೆಯೇ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಅದ್ಭುತವಾಗಿ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರನ್ನು ಮಾಡಿದ್ದಾರೆ. ಆ್ಯಂಡ್ ಪೃಥ್ವಿ ಅಂಬರ್ ಇರ್ಬೋದು ಮತ್ತು ಹೀರೋಯಿನ್ ಕಾವ್ಯ ಅವರಿರ್ಬೋದು, ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಸ್ಪೆಷಲ್ಲಾಗಿ ತುಂಬ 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 ಅಪ್ರಿಷಿಯೇಷನ್ ಮಾಡಬೇಕಂತ ನನಗನ್ಸೋದು ನಮ್ಮ ಗೋಪಾಲಕೃಷ್ಣ ದೇಶಪಾಂಡೆ ಅವರ ಅಭಿನಯಕ್ಕೆ. ಎಷ್ಟೋ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಇದೊಂದು ಅಭಿನಯನ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ, ಪರ್ಫಾರ್ಮೆನ್ಸ್ ಮಾಡಿಸ್ತಾರೆ, ಜೀವಿಸಿದ್ದಾರೆ ಒಂದು ಕ್ಯಾರೆಕ್ಟರ್ನ. ಸೊ ಹಾಗಾಗಿ ಪ್ರತಿಯೊಂದು ಕ್ಯಾರೆಕ್ಟರ್, ಸಿನಿಮಾದಲ್ಲಿ ಬರುವಂಥ ಪ್ರತಿಯೊಂದು ಕ್ಯಾರೆಕ್ಟ್ರೂ ಇದು ಯಾವುದೋ ಸುಮ್ಮನೆ ಹಾಕ್ಕೊಂಡಿದ್ದಾರೆ ಅಂತ ಎಲ್ಲೂ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಎಲ್ಲರೂ ಅಭಿನಯಿಸಿದ್ದಾರೆ. ನಾನು ಹೇಳಿದಾಗೆ ಟೆಕ್ನಿಕಲ್ ಟೀಮು ಅಷ್ಟೇ. ಬಹಳ ಮುಖ್ಯವಾಗಿ ಪುಷ್ಪಮ್ಮ ಅವರಿಗೆ ಅಭಿನಂದನೆಗಳು. ನಿಮ್ಮ ಧೈರ್ಯಕ್ಕೆ ನಾನು ಮೆಚ್ಚಬೇಕು. ಇಂಥ ಒಂದು ಸಿನಿಮಾನ ನೀವು ಮಾಡಿದ್ದೀರ, ನಮ್ಮ ಕನ್ನಡದ ಮಣ್ಣಿನ ಒಂದು ಹಳ್ಳಿ ಸೊಗಡಿನ ಸಿನಿಮಾವನ್ನು ನಮ್ಮ ಜನಕ್ಕೆ ಕೊಟ್ಟಿದ್ದೀರ. ಮತ್ತಷ್ಟು ಮತ್ತಷ್ಟು ಸಿನಿಮಾಗಳು ನಿಮ್ಮಿಂದ ಬರ್ತಾ ಇರಲಿ ಕನ್ನಡ ಚಿತ್ರರಂಗಕ್ಕೆ. ಇದೇ ರೀತಿ ಸಾಕಷ್ಟು ಜನ ಹೊಸಬರಿಗೆ ಒಂದು ಅವಕಾಶಗಳನ್ನು ಕೊಡೋಂತಾಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹರ್ಷ.
ಸರ್, ಇತ್ತೀಚೆಗೆ ಒಂದಿಷ್ಟು ವಿದ್ಯಮಾನಗಳು ನಡೀತಾ ಇದೆ. ಸೊ ರಮ್ಯಾ ಅವರು ಕೂಡ ಒಂದು ಕೇಸನ್ನು ಫೈಲ್ ಮಾಡಿದ್ದಾರೆ ರಿಲೇಟೆಡ್ ಟು ಆ ಕಮೆಂಟ್ಸ್ ಬಗ್ಗೆ ನೀವೇನಾದರೂ ಹೇಳೋದಾದರೆ?
ಸರ್, ಕಮೆಂಟ್ಸ್ ಅಂತೂ ಕೆಟ್ಟ ಕಾಮೆಂಟ್ಸ್ ಯಾರೂ ಮಾಡಬಾರ್ದಲ್ಲ ಸರ್. ಕೆಟ್ಟ ಕಾಮೆಂಟ್ಸ್ ಮಾಡೋದ್ರ ಬಗ್ಗೆ ನಿಜವಾಗ್ಲೂ ನನ್ನ ವಿರೋಧ ಇದೆ. ದಯವಿಟ್ಟು ಹೆಣ್ಮಕ್ಳ ಬಗ್ಗೆ ಆಗಿರ್ಬೋದು, ಗಂಡು ಮಕ್ಳ ಬಗ್ಗೆನೂ ಆಗಿರ್ಬೋದು, ಹೀರೋಗಳ ಬಗ್ಗೆ ಆಗಿರ್ಬೋದು, ಹೀರೋಯಿನ್ ಬಗ್ಗೆನೂ ಆಗಿರ್ಬೋದು, ಯಾರೂ ಸಹ ಕೆಟ್ಟ ಕಾಮೆಂಟ್ಗಳು ಮಾಡಬೇಡಿ. ನೀವು ಅವ್ರನ್ನ ಬೈದರೆ ಪರವಾಗಿಲ್ಲ, ಅವ್ರ ಅಕ್ಕ ತಂಗಿದ್ದೀರಾ, ಅವ್ರ ಅಮ್ಮನ್ನ, ಅವ್ರ ಮನೆಯವ್ರನ್ನ ಎಲ್ಲರನ್ನೂ ಕರ್ಕೊ, ಅವ್ರೇನು ಪಾಪ ಮಾಡಿರ್ತಾರೆ ಪಾಪ ಅಲ್ವಾ? ದಯವಿಟ್ಟು ಅದೊಂದು ಕೆಟ್ಟ ಬೆಳವಣಿಗೆ ಬೇಡ ಅಂತಲೇ ಹೇಳ್ತೀನಿ ಯಾರಿಗಾದ್ರೂ ಸಹ.
ಅದಾದಮೇಲೆ ಒಂದಿಷ್ಟು ಲೈಕ್ ಈ ಥರ ಕಮೆಂಟ್ಗಳಿಂದ ಫ್ಯಾನ್ಸ್ ವಾರ್ಗಳು ಶುರುವಾಗಿದೆ. ಅವರು ಫ್ಯಾನ್ಸ್ ಮಾಡಿದ್ರು, ಇವ್ರು ಫ್ಯಾನ್ಸ್ ಮಾಡಿದ್ರು ಅಂತ. ಬಟ್ ಯಾರು ಫ್ಯಾನ್ಸು ಮಾಡಿಲ್ಲ. ಇಲ್ಲಿ ನೋಡಿದರೆ ಬೇರೆ ಯಾರೋ ಮಾಡಿರ್ತಾರೆ, ಅದು ಫ್ಯಾನ್ಸ್ಗಳ ಮೇಲೆ ಬಂದ್ಬಿಡುತ್ತೆ. ಸೊ ಈ ಥರದ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದೊಂದು ದೊಡ್ಡ ತಪ್ಪು ಆ್ಯಕ್ಚುಲಿ. ಈಗ ಯಾರೇ ಸ್ಟಾರ್ ಬಂದು ಯಾರಿಗೂ ಸಹ ಕೆಟ್ಟದ್ದು ಮಾಡಿ, ಇಂಥವ್ರು ಹೊಡೀರಿ ಬಡೀರಿ, ಇಂಥವ್ರು ಕಾಮೆಂಟ್ ಮಾಡಿ ಅಂತ ಯಾರೂ ಹೇಳಲ್ಲ ಸರ್. ಇವ್ರು ಯಾರೋ ಕೆಲವರು ಏನೋ ಒಂದು ಕೆಟ್ಟ ಮನಸ್ಥಿತಿ ಇರೋರು ಏನೋ ಕೆಟ್ಟ ಕಾಮೆಂಟ್ ಮಾಡಿ ಅದನ್ನು ಯಾರೋ ಹೀರೋ ಮೇಲೆ ಹಾಕೋದು, ಯಾರೋ ಸ್ಟಾರ್ ಮೇಲೆ ಹಾಕೋದು, ಅದು ಯಾರಿಗೂ ಒಳ್ಳೇದಲ್ಲ ಅದು. ಯಾಕಂದರೆ ಯಾವ ಸ್ಟಾರು ನಿಮಗೆ ಗೊತ್ತಿರೋ ಹಾಗೆ ಯಾರು ಹೇಳ್ತಾರೆ ಹೋಗಿ ಅವ್ನು ಹೊಡೀರಿ ಮಾಡಿ, ಇವ್ರು ಯಾರಿಗೋ ಕೆಟ್ಟ ಕಾಮೆಂಟ್ ಹಾಕಿ ಇವ್ರಿಗೆ ಬೈರಿ ಅಂತ ಯಾವ ಸ್ಟಾರ್ಗಳು ಯಾರು ಹೇಳೋದಿಲ್ಲ. ಇವ್ರು ಇವ್ರು ಏನೋ ಮಾಡ್ಕೊಂಡು ಇವ್ರು ಇವ್ರು TRPಗಳಿಗೆ, ಇವ್ರಿವ್ರು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ಇವ್ರದ್ದೇನೋ ಟ್ರೋಲ್ ಪೇಜ್ಗಳು ಹೆಚ್ಚಾಗಿ ನೋಡಬೇಕು ಅನ್ನೋ ಕಾರಣಕ್ಕೆ ಇವ್ರಿವ್ರು ಏನೋ ಮಾಡಿಕೊಂಡು ಎಲ್ಲ ಸ್ಟಾರ್ಗಳ ಮುಖದ ಮೇಲೂ ಮಸಿ ಬಳಿಯುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಸೊ ಅದನ್ನು ದಯವಿಟ್ಟು ನಿಲ್ಲಿಸಿ, ಇದರಿಂದ ಯಾರಿಗೂ ಒಳ್ಳೇದಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸು ಫ್ರಮ್ ಸೋ ಚೆನ್ನಾಗಿ ಅದ್ಭುತ ಪ್ರದರ್ಶನ ಬರ್ತಿದೆ.
ತುಂಬ ಚೆನ್ನಾಗಿದೆ ಸರ್. ಆ ಸಿನಿಮಾನು ನೋಡಿದೆ ನಾನು. ಒಂದು ಕನ್ನಡದ ಒಂದು ಮಣ್ಣಿನ ಸಿನಿಮಾ, ಅದು ಸಹ ಬಹಳಷ್ಟು ಎಂಟರ್ಟೈನ್ಮೆಂಟ್ ಆಗಿದೆ. ಸೆಕೆಂಡ್ ಹಾಫಲ್ಲಿ ಒಳ್ಳೆ ಕತೆ ಇದೆ. ಆಮೇಲೆ ಸಾಕಷ್ಟು ನಮ್ಮ ಕರಾವಳಿ ಪ್ರದೇಶದಂಥ ಪ್ರತಿಭೆಗಳು ಇವತ್ತು ಒಂದು ಲೈಮ್ಲೈಟ್ಗೆ ಬರೋದಕ್ಕೆ ಆ ಸಿನಿಮಾ ಒಂದು ಕಾರಣ ಆಗಿದೆ. ಟೋಟಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ತುಂಬ ಖುಷಿ ಆಗ್ತದೆ. ಇತ್ತೀಚೆಗೆ ಬರ್ತಾ ಇರತಕ್ಕಂಥ ಕನ್ನಡ ಸಿನಿಮಾಗಳಿಗೆ ಒಂದು 2 ತಿಂಗಳಲ್ಲಿ ಏನು ಬೆಳವಣಿಗೆ ಇದೆ, ಅದ್ಭುತವಾಗಿದೆ. ಎಲ್ಲ ಥಿಯೇಟರ್ಗಳ ಮುಂದೆ ಹೌಸ್ಫುಲ್ ಬೋರ್ಡ್ಗಳು ನೋಡ್ತಾ ಇದ್ದೀವಿ, ಮತ್ತು ಜನಗಳನ್ನ ನೋಡ್ತಾ ಇದ್ದೀವಿ. ಸು ಫ್ರಮ್ ಸೋ ನಾನು ಲಾಸ್ಟ್ ಮಂಡೇ ನೋಡಿದ್ದೆ, I think ಸೋಮವಾರ ದಿನ ಆ ಥರ ಒಂದು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿಂಗಲ್ ಥಿಯೇಟ್ರಲ್ಲಿ ಜನಗಳ ಸಾಗರ ನೋಡಿ ಎಷ್ಟೋ ದಿನಗಳಾಗೋಗಿತ್ತು. ನೋಡಿ ಕಣ್ ತುಂಬಿಕೊಂಡೆ, ನಮಗೆ ಭಾಳಷ್ಟು ಖುಷಿ ಆಯಿತು ನನಗೆ. ಈಗೇನು ಈ ಒಂದು ವಾತಾವರಣ ಮುಂದುವರ್ಕೊಂಡು ಹೋಗ್ತಾ ಇದೆ ಕನ್ನಡ ಚಿತ್ರರಂಗದಲ್ಲಿ, ಇನ್ನೂ ಸಾಕಷ್ಟು ಸಾಕಷ್ಟು ಒಳ್ಳೆ ಸಿನಿಮಾಗಳು ಬರಲಿ ಅಂತ ಹೇಳಿ ಹಾರೈಸಲಿಕ್ಕೆ ಇಷ್ಟಪಡ್ತೀನಿ.
ಸೊ ಈ Kottalavadi ಸಿನಿಮಾಗೂ ಫ್ಯಾಮಿಲಿ ಜೊತೆ ಬಂದಿದ್ರು, ಫ್ಯಾಮಿಲಿ ರಿಯಾಕ್ಷನ್ ಹೇಗಿತ್ತು ಸರ್?
ಚೆನ್ನಾಗಿತ್ತು ಸರ್, ನೀವೇ ನೋಡಿದ್ರಲ್ಲ. ಸೊ ಆ್ಯಕ್ಚುಲಿ ನಾವೆಲ್ಲ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದನೇ ಬೆಳ್ಕೊಂಡು ಬಂದಿರೋರಾಗಿರೋದ್ರಿಂದ ನಾನು ಯಾವುದೇ ಸಿನಿಮಾಗಳು ಹೋದ್ರೂ ಸಹ ಅಷ್ಟೇ ವಿತ್ ನನ್ನ ಫ್ಯಾಮಿಲಿ ಹೋಗ್ತೀನಿ. ಸೊ ಹಾಗಾಗಿ ಯಾಕಂದರೆ ಅವರು ಸಹ ನೋಡಬೇಕಾಗುತ್ತೆ, ಅವರ ಒಂದು ವಿಮರ್ಶೆಗಳು ಮತ್ತು ಪ್ರೋತ್ಸಾಹ ಎಲ್ಲನೂ ಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಕನ್ನಡ ಸಿನಿಮಾಗಳನ್ನ ನಾವೇ ಫ್ಯಾಮಿಲಿ ಸಮೇತ ಕರ್ಕೊಂಡೋಗಿ ಥಿಯೇಟ್ರ್ ನೋಡಲಿಲ್ಲ ಅಂದರೆ ಜನಗಳಿಗೆ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಹೇಳೋದ್ರಲ್ಲಿ ಅರ್ಥನೇ ಇರಲ್ಲ.
ನೀನೇ ಕೇಳು, ನಂಗೆ ಗೊತ್ತಿಲ್ಲ.
ಸೊ ಅದೊಂದು ಉದ್ದೇಶದಿಂದ ನಾನು ಎಲ್ಲೇ ಹೋದರೂ ಸಹ ನಾನು ಫ್ಯಾಮಿಲಿ ಜೊತೆಯಲ್ಲಿ ಕನ್ನಡ ಸಿನಿಮಾಗಳನ್ನ ನಾನು ನೋಡೋದು.
ಸರ್, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರ ಬಗ್ಗೆ ಏನು ಹೇಳ್ತೀರಾ? ಅವ್ರ ಕ್ಯಾರೆಕ್ಟರ್?
ನಾನು ಹೇಳಿದ್ನಲ್ಲ ಆಗಲೇ, ಅದ್ಭುತವಾಗಿ ಮಾಡಿದ್ದಾರೆ. ಅವರು ಎಲ್ಲೂ ಆ್ಯಕ್ಟ್ ಮಾಡ್ತಾಯಿದ್ದಾರೆ ಅಂತ ಅನ್ಸೋದೇ ಇಲ್ಲ, ಜೀವಿಸಿದ್ದಾರೆ ಪಾತ್ರವನ್ನು. ಸೊ ಅಷ್ಟೊಂದು ಅದ್ಭುತವಾಗಿ ನ್ಯಾಚುರಲ್ ಆಗಿರುವಂಥ ಆ್ಯಕ್ಟ್ರು ನಮ್ಮ ಕನ್ನಡದ ಹೆಮ್ಮೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ನೆಕ್ಸ್ಟ್ ನಿಮ್ಮ ಸಿನಿಮಾ ಬಗ್ಗೆ ಅಪ್ಡೇಟ್ ಏನಾದರೂ ಸರ್?
ನನ್ನ ಸಿನಿಮಾ DD ಡಿಕ್ಕಿ ಇನ್ನೊಂದು ಕ್ಲೈಮ್ಯಾಕ್ಸ್ ಪೋರ್ಷನ್ ಬ್ಯಾಲೆನ್ಸ್ ಇದೆ, ಒಂದು ವಾರ ಬ್ಯಾಲೆನ್ಸ್ ಇದೆ. ಆಮೇಲೆ ಸ್ಪಾರ್ಕ್ ಅನ್ನೋ ಸಿನಿಮಾ ಆಲ್ರೆಡಿ ನನ್ನ ಪೋರ್ಷನ್ ಇದೆ, ಕಂಪ್ಲೀಟ್ ಆಯಿತು. ಇನ್ನೊಂದು ಸಿನಿಮಾ ಕಾಪ್ ಆಗಿ ಆ್ಯಕ್ಟ್ ಮಾಡಿರುವಂಥದ್ದು ಅದು ಸಹ ಕಂಪ್ಲೀಟ್ ಆಗಿದೆ. ಅದಕ್ಕಿನ್ನೂ ಹೆಸರಿಟ್ಟಿಲ್ಲ. ಈ ವರ್ಷದಲ್ಲಿ ಒಂದು 2 ಸಿನಿಮಾ ಅಂತೂ ಖಂಡಿತವಾಗ್ಲೂ ರಿಲೀಸ್ ಆಗುತ್ತೆ.
ಸರ್, ಸ್ಪಾರ್ಕ್ ಅನ್ನೋ ಸಿನಿಮಾದಲ್ಲಿ ನೀವು ವಿಲನ್ ಪಾರ್ಟ್ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ, ಅದನ್ನು ನೀವು ತೆರೆ ಮೇಲೆ ನೋಡಬೇಕು ಸರ್. ಯಾಕಂದರೆ ನಾನು ಇಲ್ಲಿ ಹೇಳ್ಬಿಟ್ರೆ ಆ ಎಕ್ಸೈಟ್ಮೆಂಟ್ ಅಲ್ಲಿರೋದಿಲ್ಲ. ಸೊ ಹಾಗಾಗಿ ಅದನ್ನ ತೆರೆ ಮೇಲೆ ನೋಡಿ ನೀವು ಆನಂದಿಸ್ಬೇಕಂತ.
ಸರ್, ಪ್ರೇಮ್ ಸರ್, ಒಬ್ಬ ಹೀರೋ ಇನ್ನೊಬ್ಬ ಸ್ಟಾರ್ ಹೀರೋ ಬಗ್ಗೆ ತುಂಬ ಕೀಳಾಗಿ ಮಾತಾಡಿದ್ದಾರೆ, ಅದ್ರ ಬಗ್ಗೆ ನಿಮ್ಮ
ಏನು ಅವ್ರಿಗೆ ಅರ್ಥ ಆಗಬೇಕು ಸರ್. ಯಾಕಂದರೆ ಈಗ ನಿಮಗೆ ಗೊತ್ತಿದ್ದಾಗೆ ನಮಗಿಂತ ಹೆಚ್ಚಾಗಿ ನಿಮಗೆ ಮಾಹಿತಿ ಇರುತ್ತೆ, ನಿಮ್ಮಿಂದ ನಾವು ಮಾಹಿತಿ ತಗೊಳ್ಳೋಂಥದ್ದು. ನಿಮ್ಗಳಿಂದ ನೀವೇನು ಕೊಟ್ಟಿದ್ದೀರೋ ಮಾಹಿತಿ ತಿಳ್ಕೊಂಡು ನನಗೆ ಅನಿಸಿರೋ ಪ್ರಕಾರ ಯಾರ ಮೇಲೂ ಒಂದು ಪಕ್ಕ ಎವಿಡೆನ್ಸ್ ಇಲ್ಲದೆ, ಪ್ರೂಫ್ ಇಲ್ಲದೆ ಯಾರ ಮೇಲೂ ಅಪವಾದಗಳು ಹೊರಿಸ್ಬಾರ್ದು. ಯಾರು ಬೇಕಾದರೂ ಆಗಿರ್ಬೋದು.
ನಿಮಗೆ ಪಕ್ಕಾ ಎವಿಡೆನ್ಸ್ ಇಲ್ಲದೆ, ಪ್ರೂಫ್ ಇಲ್ಲದೆ ಒಬ್ಬ ಸ್ಟಾರ್ ಮೇಲೆ, ಒಬ್ಬ ನಟನ ಮೇಲೆ ನೀವು ಸುಮ್ಮನೆ ಅಪವಾದ ಹೊರಿಸ್ತೀರಾ, ನೀವು ಯೋಚನೆ ಮಾಡ್ಬೇಕು ನಾನು ಮಾಡ್ತಾರೆ ಸರಿನಾ ತಪ್ಪಾ ಅಂತ. ಸೊ ಹಾಗಾಗಿ ಆ ವಿಷಯದಲ್ಲಿ ನಾನು ತಪ್ಪು ಅಂತಲೇ ಹೇಳ್ತೀನಿ ನಾನು ಖಂಡಿತವಾಗ್ಲೂ ಸರ್.
ಪ್ರಥಮ ಅವ್ರು ತಪ್ಪು ಮಾಡಿರೋದು.
ಹೌದು, 100% ತಪ್ಪು ಸರ್. ತಪ್ಪು ಯಾರು ಮಾಡಿದ್ರು ತಪ್ಪೆ, ನಾನು ಮಾಡಿದ್ರು ತಪ್ಪೆ, ಅವ್ರು ಮಾಡಿದ್ರು ತಪ್ಪೆ, ಯಾರು ಮಾಡಿದ್ರು ತಪ್ಪೆ. ಈಗ ದರ್ಶನ್ ಅವ್ರ ಬಗ್ಗೆ ದರ್ಶನ್ ಅವರು ಹೇಳಿ ಅವ್ರಿಗೇನೋ ಹೊಡ್ಸಿದಾರ ಮಾಡಿಸಿದಾರ, ಏನಿದೆ ಪ್ರೂಫ್ ಅವ್ರ ಹತ್ರ ಅಲ್ವಾ? ನಿಮ್ಮ ಹತ್ರ ಪ್ರೂಫ್ ಇದ್ದರೆ ನೀವು ಸಾಬೀತು ಮಾಡೋರು ಅಂತಾರೆ ಹೇಳಿದಾರೆ ಹೊಡ್ಸಿದಾರೆ ಅಂತ. ಈಗ ನೀವು ಯಾರೋ ಒಬ್ರು ಸ್ಟಾರ್ ಇತ್ತು ಅಂದರೆ ನಾನು ಬಂದು ಯಾರ ಹೆಸರು ಹೇಳ್ಕೊಂಡು ನಿಮ್ಗೇನೋ ನಾನು ತೊಂದರೆ ಮಾಡ್ತು ಅಂದರೆ ಅದು ನಿಮ್ಗೇನು ಏನಿರುತ್ತೆ ಎವಿಡೆನ್ಸ್ ಅಲ್ವಾ? ಒಂದು ಎವಿಡೆನ್ಸ್ ಇಟ್ಕೊಂಡು ಮಾತಾಡ್ಬೇಕು, ಒಂದು ಪ್ರೂಫ್ ಇಟ್ಕೊಂಡು ಮಾತಾಡ್ಬೇಕು. ಯಾರ ಬಗ್ಗೆನೋ ಒಂದು ಅಪವಾದ ಹೊರಿಸೋದಕ್ಕಿಂತ ಮುಂಚೆ ಅವರು ಬೆಳೆಸ್ಕೊಂಡಿರೋಂಥ ಇಮೇಜ್ ಇರ್ಬೋದು, ಅದು ಬಂದು ಅವರು ಅಷ್ಟು ಒಂದು ಸ್ಕ್ರ್ಯಾಪಿಂದ ಬಂದು ಇವತ್ತು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದಾರೆ ಅಂದರೆ ಅವ್ರ ಇಮೇಜ್ ಬೆಳೆಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಇವಾಗ ನೀವು ಸಹ ಒಂದು ಸ್ಕ್ರ್ಯಾಚಿಂದ ಬಂದು ಒಂದು ಇಮೇಜ್ ಬೆಳೆಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ನಿಮಗೆ ಗೊತ್ತಿರುತ್ತೆ. ಅನ್ನೆಸೆಸರಿ ಸುಮ್ಮನೆ ಯಾರೋ ಹೇಳಿದ್ರು, ಏನೋ ಮಾಡಿದ್ರು, ಇದಾಯಿತು ಅದಾಯಿತು ಅಂತೇಳಿ ಅವ್ರು ಮಸಿ ಬಳಿಬಾರ್ದು ಅವ್ರ ಮಖಕ್ಕೆ. ಸೊ ಹಾಗಾಗಿ ಅದು ಒಂದು ನಿಮ್ಮ ಜವಾಬ್ದಾರಿ. ಯಾರೋ ನೀವು ಒಬ್ಬ ಸೂಪರ್ ಸ್ಟಾರ್ ಮುಖಕ್ಕೆ ಮಸಿ ಬಳೀತು ಅಂದರೆ ಅದು ಇಡೀ ಕನ್ನಡ ಚಿತ್ರರಂಗಕ್ಕೆ ಎಫೆಕ್ಟ್ ಆಗುತ್ತೆ. ಯಾರೋ ಪಕ್ಕದ ರಾಜ್ಯವರೆಲ್ಲ ನೋಡಿ ನಮ್ಮನ್ನು ನಗೋ ಥರ ಆಗುತ್ತೆ. ಸೊ ದಯವಿಟ್ಟು ಈ ಥರ ಮಾಡೋದಕ್ಕಿಂತ ಮುಂಚೆ ಪಕ್ಕ ಎವಿಡೆನ್ಸ್ ಇಟ್ಕೊಳ್ಳಿ, ಪ್ರೂಫ್ ಇಟ್ಕೊಳ್ಳಿ. ನೀವು ಹೋಗಿ ಆ ಥರ ಪ್ರೂಫ್ ಇತ್ತಂದರೆ ಎವಿಡೆನ್ಸ್ ಇದ್ದು ಕಾನೂನಾತ್ಮಕವಾಗಿ ಏನು ಕೊಡಬೇಕು ನೀವು ಕಂಪ್ಲೇಂಟ್ ಕೊಡಿ, ಅವ್ರೇನು ಆ್ಯಕ್ಷನ್ ತಗೊಳ್ಬೇಕು ತಗೊಳ್ತಾರೆ. ನಿಮ್ಮ ಹತ್ರ ವಿತೌಟ್ ಪ್ರೂಫು ನೀವು ಯಾರ್ಯಾರ ಮೇಲೂ ಅಪವಾದಗಳು ಹೊರಿಸೋದು ಮಾಡೋದು ಖಂಡಿತವಾಗ್ಲೂ ತಪ್ಪು ಅಂತ ನಾನು ಹೇಳ್ತೀನಿ
ಸರ್, ಈ ವಿಚಾರದ ಬಗ್ಗೆ ಯಾರು ಸ್ಟಾರ್ಗಳು ಮಾತಾಡ್ತಾರಲ್ಲ ಸರ್? ಯಾಕೆ ಈ ವಿಚಾರಗಳ ಬಗ್ಗೆ ಯಾರು ಸ್ಟಾರ್ಗಳು ಮುಂದೆ ಬಂದು ಮಾತಾಡ್ತಾರಲ್ಲ, ಯಾಕೆ?
ಸರ್. ಏನು ನನಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ನನಗೇನು ಅನಿಸುತ್ತೋ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ. ಅವ್ರವ್ರು ಸಿಕ್ಕಿದಾಗ ನೀವು ಅವ್ರಿಗೆ ಹೇಳಬೇಕಷ್ಟೆ. ಅಂದರೆ ಇದರಲ್ಲಿ ಯಾರ್ದೋ ನಾನು ಪರ ವಹಿಸ್ಕೊಳ್ತಾ ಇದ್ದೀನಿ, ವಿರೋಧ ವಹಿಸ್ಕೊಳ್ತಾ ಇದ್ದೀನಿ ಅಂತಲ್ಲ.
ಯಾಕೆ ನೀವು ಅವ್ರ ಜೊತೆ ಒಡನಾಟ ಇದ್ದವರು ತುಂಬ ದರ್ಶನ್ ಸರ್ ಜೊತೆ.
ಅಫ್ಕೋರ್ಸ್ ದರ್ಶನ್ ಸರ್ ಅಂದರೆ ನನಗೆ ತುಂಬ ಇಷ್ಟ, ಅದು ಬೇರೆ ವಿಚಾರ. I like him personally, ನನಗೆ ತುಂಬ ಅವರು ಅಂದರೆ ಪ್ರೀತಿ ಇದೆ. ಬಟ್ ತಪ್ಪು ಅಂತ ಬೇರೆಯವ್ರು ಯಾರೋ ಮಾಡಿದ್ರಲ್ಲ ತಪ್ಪೇ ಅದು. ಹಾಗಾಗಿ ದರ್ಶನ್ ಸರ್ ಅವ್ರ ಬಗ್ಗೆ ನನ್ನ ಸ್ಟ್ಯಾಂಡ್ ಇದೆ, ನಾವು ಯಾವತ್ತೂ ಅವ್ರನ್ನ ಬಿಟ್ಕೊಡಲ್ಲ ಸರ್.